ಸ್ನೇಹಿತರೆ, Hithaloka ಚಾನಲ್ಗೆ ಸ್ವಾಗತ. ನಾವೀಗ ಹೋಗ್ತಿರೋ ಪ್ಲೇಸಸ್ಸು ತುಂಬ ಸುಂದರವಾಗಿದೆ. ತುಂಬ ನೋಡಿದರೆ ಮೈ ರೋಮಾಂಚನ ಅನಿಸುತ್ತೆ. ಆ ಪ್ಲೇಸಸ್ಗೆ ಹೋಗ್ತಿದ್ದೀವಿ. ಇದೇನಪ್ಪ ಮಹೇಂದ್ರ ತಾರ್ ಜೀಪ್ಗಳಲ್ಲಿ ನಿಂತಿದ್ದಾವೆ ಅಂದ್ಕೊತೀರಾ? ನಾವು ಆ ಪ್ಲೇಸಿಗೆ ಹೋಗಬೇಕಂದ್ರೆ ಇದರಲ್ಲೇ ಹೋಗಬೇಕು. ಸೊ ಇದಕ್ಕೆ ಹಾಫ್ ರೋಡ್ ಅಂತ ಹೇಳ್ತಾರೆ. ಸೊ ಏಳು ಕಿಲೋಮೀಟ್ರು ಹಾಫ್ ರೋಡ್ ಹೋಗ್ತಾ ಇದ್ದೀವಿ. ಅಥವಾ ನೀವು ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು, ಅಥವಾ ಈ ಜೀಪಲ್ಲಿ ಕೂಡ ನಾವು ಮೇಲ್ಗಡೆ ಕ ಹೋಗ್ಬೋದು. ಸೊ ಆ ಜೀಪಲ್ಲಿ ಹೋಗ್ಬೇಕಂದ್ರೆ ನಾವು ಐದು ಜನ ಹೋಗಿ ಹೋದ್ವಿ ಅಂದರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ತೊಗೋತಾರೆ. ಅಥವಾ ನೀವು ಶೇರಿಂಗಾಗಿ ಹೋದ್ರಿ ಅಂದರೆ ಒಬ್ರಿಗೆ ಟೂ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಹೋಗ್ತಾ ಬರ್ತಾ ಎರಡೂ ಚಾರ್ಜ್ ಕೂಡ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾವು ಈ ಪ್ಲೇಸಿಗೆ ಹೋಗಬೇಕು ಅಂದರೆ ಮೂರಡಿ ನಾಲ್ಕಡಿ ಕಲ್ಲನ್ನೆಲ್ಲ ಅವ್ರ ಮೇಲೆ ಹತ್ತಿ ಹೋಗ್ತಾರೆ. ಆ ಮಹೇಂದ್ರ ತಾರ್ ಜೀಪಿಗೆ ಏನೂ ಆಗಲ್ಲ. ನಮ್ಮ ಕಾರ್ ಅಂತೂ ನಾವು ತೊಗೊಂಡೋದ್ವಿ ಅಂದರೆ ನಮ್ಮ ಕಾರ್ ಅದರೊಳಗೆ ಸಿಕ್ಕಾಕೊಂಡ್ಬಿಡತ್ತೆ. ಸೊ ನೋಡೋಕ್ಕಂತೂ ತುಂಬ ಭಯಂಕರವಾಗಿದೆ. ನಮ್ಮ ನಾಲ್ಕು ತಿಂಗಳು ಪಾಪು ಮತ್ತು ಎರಡು ವರ್ಷದ ಪಾಪುನೂ ಕರ್ಕೊಂಡು ಹೋಗಿದ್ವಿ. ಸೊ ಅವ್ರೇನು ಹೆದರ್ಕೊಂಡಿಲ್ಲ, ಬಟ್ ನನಗೆ ತುಂಬ ಹೆದರಿಕೆ ಆಗಿಬಿಟ್ಟಿತ್ತು. ಅಷ್ಟು ಭಯಂಕರವಾಗಿದೆ ಆ ರೋಡು. ನೀವೇ ನೋಡ್ತಾ ಇದ್ದೀರಾ ನೋಡ್ರಿ ಹೇಗಿದೆ ರೋಡು. ಒಂದು ಮೂರು ನಾಲ್ಕು ಕಲ್ಲು ಕಲ್ಲನ್ನ ಸಿಕ್ಸ್ಟಿ ಡಿಗ್ರಿ ಇದರಲ್ಲೇ ಏರಿಸ್ತಾನೆ, ಒಂದೇ ಒಂದೇ ಸತಿಗೆ ಓಡಿಸ್ತಾರೆ, ಯಾವಾಗ ಕೈ ಬಿಡೋದೇ ಇಲ್ಲ. ಸೊ ಈ ಥರ ಇದು ಆಫ್ ರೋಡ್ ಅಂತಲೇ ಕರೀತಾರೆ. ಸೊ ಇದರಲ್ಲಿ ಹೋಗ್ಬೇಕಂದ್ರೆ ಟ್ರೆಕ್ಕಿಂಗ್ ತುಂಬ ತುಂಬ ಸುಂದರವಾಗಿರುತ್ತೆ. ಬಟ್ ಆದರೂ ತುಂಬ ಧೈರ್ಯ ಇರಬೇಕು, ಇಲ್ಲಾಂದರೆ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ಹಾಗೆ ರೋಡು ನೋಡಿರಿ, ಅದೇ ರೀತಿಯೇ ಹೋಗ್ತಾ ಇರುತ್ತೆ ಗಾಡಿ. ಎಷ್ಟು ಗಾಡಿ ಹೆಂಗೆ ಎಷ್ಟು ಶೇಕ್ ಆಗ್ತಿದೆ ನೋಡಿರಿ. ಹೋಗ್ತಾ ಬರ್ತಾ ಅದೇ ಗಾಡಿಯಲ್ಲಿ ಹೋಗ್ಬೇಕು ನಾವು. ನಾವು ಮತ್ತು ಬೇರೆ ಗಾಡಿಗಳು ನಮ್ಮ ಕಾರುಗಳು ಯಾವುದನ್ನು ಇಲ್ಲಿ ತಗೊಂಡು ಹೋಗೋಂಗಿಲ್ಲ. ಸೊ ಇದಕ್ಕೆ ಆಫ್ ರೋಡ್ ಅಂತಲೇ ಕರೀತಾರೆ. ಇಲ್ಲಿ ಬೇರೆ ಬೇರೆ ರೆಸ್ಟೋರೆಂಟುಗಳು ಎಲ್ಲ ಕೂಡ ಇಲ್ಲಿ ಆಗ್ತಾನೇ ಇದೆ ನೋಡಿರಿ. ಮೂರು ನಾಲ್ಕು ಅಡಿ ಇರೋ ಕಲ್ಲುಗಳು ಕಲ್ಲುಗಳನ್ನೆಲ್ಲ ಹತ್ತಿ ಹತ್ತಿ ಹೆಂಗೆ ಹೋಗ್ತಾ ಇದೆ ನೋಡಿರಿ ಕಾರು. ಸೊ ನೋಡಿದ್ರೇ ಭಯಂಕರವಾಗಿರುತ್ತೆ. ನಾವು ನಾವು ಇರೋ ಚೆನ್ನಾಗಿರೋ ರೋಡ್ ಥರ ಇಲ್ಲೇ ಇಲ್ಲ ಇಲ್ಲಿ. ಆ ಪ್ಲೇಸಿಗೆ ಹೋಗ್ಬೇಕಂದ್ರೆ ನಾವು ಇದೇ ಥರನೇ ಹೋಗಲೇಬೇಕು ನೋಡಿರಿ. ಈ ಥರನೇ ರೆಸ್ಟೋರೆಂಟ್ಗಳು ಎಲ್ಲ ಕೂಡ ಆಗ್ತಿದ್ದಾವೆ. ಇದು ಇದು ಯಾವುದು ಅಂದರೆ ಕೇರಳ ಸ್ಟೇಟಲ್ಲಿರುವ wayanad ಅಂತ ಪ್ಲೇಸಸ್ಸು. ಸೊ ಇದು ಸುಲ್ತಾನ್ ಬತೇರಿಯಿಂದ ಮೂವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಸೊ ಹೋಗೋಕೆ ಒಂದು ಎಲ್ಲಿಂದ ಅಂದರೂ ಅಲ್ಲಿಂದ ಒಂದು ಮೂರು ತಾಸು ಬೇಕಾಗುತ್ತೆ. ಸೊ ಇದು ಕೇರಳ ಸ್ಟೇಟ್ ಕೇರಳ ಸ್ಟೇಟಲ್ಲಿದೆ. ಸೊ ಅದು ಪ್ಲೇಸು ತುಂಬ ತುಂಬ ಸುಂದರವಾಗಿದೆ. ನೀವು ಮೇಲೆ ಹೋದ್ಮೇಲೆ ನಿಮಗೆ ಅದು ಯಾವ ಪ್ಲೇಸಸ್ ಅಂತ ನೋಡ್ತೀನಿ. ಅದು ಕೊ ಈ ವಿಡಿಯೋನ ಕೊನೆ ತನಕ ನೋಡಿರಿ. ಸೊ ನೋಡಿರಿ ಯಾವ ರೀತಿ ಕಲ್ಲು ಹತ್ತುತ್ತಾ ಇದೆ ನೋಡಿರಿ. ಇದಕ್ಕೆ ಹಾಫ್ ರೋಡ್ ಅಂತಲೇ, ಹಾಫ್ ರೋಡ್ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಅವು ಗಾಡಿಗಳು ಹತ್ತುತ್ತಾ ಇದ್ದಾವೆ. ನಮ್ಮ ಗಾಡಿ ಏನಾರು ತಗೊಂಡೋಗ್ಬಿಟ್ರೆ ಮುಗ್ದೋಯ್ತು, ನಾವು ಅಲ್ಲೇ ಸಿಕ್ಕಾಕೊಂಡು ಅದನ್ನು ರಿಪೇರಿ ಮಾಡ್ಕೊತ ಅಲ್ಲೇ ಕುತ್ಕೋಬೇಕಾಗತ್ತೆ. ಸೊ ನಾವು ಇದೇ ಈ ಮಹೇಂದ್ರ ತಾರ್ ಅನ್ನೋ ಜೀಪಲ್ಲೇ ಅಥವಾ ಜೀಪ್ಗಳೇ ಅಲ್ಲಿ ಮೇಲೆ ಹೋಗೋದು. ನಮ್ಮ ಗಾಡಿನಂತೂ ನಾವು ತಗೊಂಡೋಗೋಕ್ಕಾಗಲ್ಲ. ಸೊ ಇದೇ ರೀತಿ ರೋಡುಗಳು ಮೇಲೆ ಹೋಗ್ತಾ ಗಾಡಿಗಳು ಮೇಲೆ ಹೋಗ್ತಾನೆ ಇರ್ತವೆ ನೋಡಿರಿ. ರೋಡ್ ನೀವೇ ನೋಡ್ತಾ ಇರಿ, ರೋಡ್ ಹೇಗೆ ಹೋಗ್ತಾ ಇದೆ ಅಂತ. ಸೊ wayanad ಅದು ಪ್ಲೇಸಸ್ ತುಂಬ ಸುಂದರವಾಗಿದೆ. ಅಲ್ಲಿ ನೋಡೋ ಅಂಥ ಪ್ಲೇಸಸ್ಗಳು ತುಂಬಾ ಇದ್ದಾವೆ, ನಾಲ್ಕೈದು ಪ್ಲೇಸಸ್ ಇದ್ದಾವೆ. ಅದರಲ್ಲಿ ಇದು ಒಂದು ಪ್ಲೇಸು. ಸೊ ನೋಡಿರಿ, ಅದು ಯಾವುದು ಅಲ್ಲ, ಗ್ಲಾಸ್ glass bridge. ಇದಕ್ಕೆ ಸ್ಕೈ ವಾಕ್ ಅಂತ ಕರೀತಾರೆ, ಸ್ಕೈ ಪಾರ್ಕ್ ಅಂತ glass bridge. ಸೊ ತಳಗೆ ನಮಗೆ ಇದಕ್ಕೆ ಬೇಕಾಗಿರೋ ಟಿಕೆಟ್ ಕೊಡ್ತಾರೆ. ಸೊ ಒಬ್ಬರಿಗೆ ಟೂ ಫಿಫ್ಟಿ ರುಪೀಸು. ಆ ಟಿಕೆಟಲ್ಲಿ ನಮಗೆ ಈ ಎಲ್ಲ ಕೂಡ ಇನ್ವಾಲ್ವ್ ಆಗಿರ್ತವೆ. Tree top point, archery shooting ಎಲ್ಲ ಕೂಡ ಇನ್ವಾಲ್ವ್ ಆಗುತ್ತೆ. ಇದರೊಳಗೆ entrance fees two fifty rupees ಆಗಿರುತ್ತೆ.
ನೋಡ್ರಿ, ಅದರೊಳಗೆ ನೀರು ಕೂಡ ಬಿಟ್ಟಿರ್ತಾರೆ. ನೋಡ್ರಿ, ಆ ವ್ಯೂ ನೋಡೋಕ್ಕೆ ಎಷ್ಟು ತುಂಬ ಸುಂದರವಾಗಿ, ಎಷ್ಟು ತುಂಬ ಅದ್ಭುತವಾಗಿದೆ ಅಂತ ನೀವೇ ನೋಡ್ರಿ. ಸೊ ನೀವು ನೋಡಿದರೆ ಎಷ್ಟು ಅಚ್ಚರಿ ಅಚ್ಚರಿ ಆಗುತ್ತೆ. ಇದು ಇಂಡಿಯಾದಲ್ಲೇ ಫಸ್ಟ್ ಈ ಥರ ಇರೋದು ಕೇರಳದಲ್ಲಿ. ಸೊ ಎಲ್ಲೂ ಬೇರೆ ಕಡೆ ಎಲ್ಲೂ ಬೇರೆ ಬೇರೆ ಕಡೆ ಎಲ್ಲೂ ಇಲ್ಲ ಈ ಥರ ಪ್ಲೇಸಸ್ಸು. ಸೊ ಎಂಟ್ರೆನ್ಸ್ ಬೆಳಗ್ಗೆನೇ ಹೋಗಬೇಕು. ಆ ವ್ಯೂ ನೋಡೋಕ್ಕೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗಿರುತ್ತೆ. ನಾವೀಗ ಮಳೆಗಾಲದಲ್ಲಿ ಹೋಗಿದ್ದೀವಿ, ಆದರೂ ಕೂಡ ನೋಡೋಕ್ಕೆ ಮಂಜು ಬಿದ್ದುಬಿಟ್ಟು ಎಷ್ಟು ತುಂಬ ಚೆನ್ನಾಗಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ತಳಗಡೆನ ನೋಡಿದರೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಬಟ್ ಆದರೂ ಕೂಡ ಪರವಾಗಿಲ್ಲ, ತುಂಬ ಸುಂದರವಾಗಿ ಕಾಣುತ್ತೆ. ನೋಡಿರಿ, ನಾವು ತಳಗಡೆ ಇರೋ ವ್ಯೂ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿ ಒಳಗಡೆ ಬರ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಯಾವ ರೀತಿ ಚೆನ್ನಾಗಿ ಕಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ. ಒಳಗಡೆಗೆ ಗ್ರೀನರಿ ನೋಡೋಕ್ಕೆ. ಈ ಬೆಂಗಳೂರಿನ ಟ್ರಾಫಿಕ್ಕು, ಹೊರಗಡೆಗೆಲ್ಲ ಕೆಲಸ ಮಾಡಿ ತುಂಬ ಸ್ಟ್ರೆಸ್ ಆಗಿರುತ್ತಲ್ಲ, ಅಂಥವ್ರು ಇಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ರಿಲೀಫ್ ಆಗ್ಬೋದು. ವೆಕೇಷನ್ ಇದ್ದಾಗಂತ ಬಂದರೆ ಅಂದರೆ ಅದು ತುಂಬ ಪ್ಲೇಸಸ್ಸು ತುಂಬ ಸೂಪರಾಗಿ ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ಭಾಳ ಜನ ಇದಕ್ಕೆ ವಿಸಿಟ್ ಕೊಡ್ತಾ ಇದ್ದಾರೆ. ಸೊ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಅದು ನೋಡೋಕ್ಕೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗೇ ಇದೆ. ಈ ಗ್ರೀನರಿ ನೋಡೋದ್ರಿಂದ ನಮಗೆ ಕಣ್ಣಿಗೂ ಕೂಡ ತುಂಬ ರಿಲೀಫ್ ಆಗುತ್ತೆ, ಆಮೇಲೆ ನಮಗೂ ರಿಫ್ರೆಶ್ಮೆಂಟ್ ರಿಫ್ರೆಶ್ಮೆಂಟ್ ಸಿಗುತ್ತೆ. ಸೊ ಹಾಗಾಗಿ ಇಂಥ ಪ್ಲೇಸಸ್ಸಿಗೆ ನಾವು ಆಗಾಗ ವಿಸಿಟ್ ಕೊಡ್ತಾ ಇರಬೇಕು. ಬಟ್ ಅದರಲ್ಲೂ ಈ ಮಾನ್ಸೂನ್ ಸೀಸನಲ್ಲಿ ನಾವು ಅಲ್ಲಿ ಹೋದ್ವಿ ಅಂದರೆ ಆ ಪ್ಲೇಸಸ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ನಮ್ಮ ನಾಲ್ಕು ತಿಂಗಳು ಪಾಪುನೂ ಕೂಡ ಅದನ್ನು ನೋಡೋಕ್ಕೆ ತುಂಬ ಕಾತುರದಿಂದ ಕಾಯ್ತಾ ಇದೆ. ನಮಗೆ ಪಾಪು ನೋಡ್ರಿ, ನೋಡಿ ಎಷ್ಟು ಖುಷಿಯಾಗಿ ಎಷ್ಟು ಖುಷಿಯಾಗಿ ನೋಡ್ತಾ ಇದೆ ನೋಡ್ರಿ. ನಾವು ಕಾಲಿಟ್ಟಿದ್ವಿ, ಆದರೂ ಕೂಡ ನಮ್ಮ ಪಾಪು ಹೆದರ್ ಎರಡು ಎರಡು ವರ್ಷದ ಪಾಪು ಹೆದರ್ತಾ ಇದೆ. ಬಟ್ ಸಣ್ಣವನು ತುಂಬ ಸುಂದರವಾಗಿ ತುಂಬ ಚೆನ್ನಾಗಿ ನೋಡಬೇಕು ಅಂತ ಕಾಯ್ತಿದ್ದಾನೆ. ಸೊ ನೋಡ್ರಿ, ಈ ಥರ ತಳಗಡೆ ನೋಡಿದರೆ ಭಯ, ಎಲ್ಲಿ ಬಿದ್ದುಬಿಡ್ತೀವೋ ಅಂತ ಭಯ ಆಗುತ್ತೆ. ಬಟ್ ಆದರೂ ಕೂಡ ಆ ಆ ಪ್ಲೇಸಸ್ ನೋಡಬೇಕನ್ನೋ ಕಾತುರದಿಂದ ಬಂದಿದ್ದೀವಿ. ನೋಡ್ರಿ, ನೀವು ನೋಡ್ತಾ ಇದ್ದೀರಾ ಈ ಬೆಟ್ಟ ಗುಡ್ಡ ಯಾವ ರೀತಿ ಮರಗಳಿಂದ ಹೇಗೆ ತುಂಬಿಕೊಂಡಿದೆ ನೋಡ್ರಿ, ಹೆಂಗೆ ಕಾಣ್ತಿದೆ ನೋಡ್ರಿ. ಎಷ್ಟು ಜನ ಫೋಟೋಗ್ರಾಫಿಗೋಸ್ಕರ ಎಷ್ಟು ಚೆನ್ನಾಗಿ ಇದನ್ನು ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೀವೇ ನೋಡ್ರಿ. ನೋಡ್ರಿ, ತಳಗೆ ನೋಡಿದರೆ ನಾವು ತಳಗಡೆ ಫುಲ್ ಮರಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ ಎಷ್ಟು ಚೆನ್ನಾಗಿ ವ್ಯೂ ಆಗ್ತಿದೆ ನೀವೇ ನೀವೇ ನೋಡ್ತಿದ್ದೀರ. glass bridge ಅಂತೂ ನೋಡೋದಕ್ಕೆ ತುಂಬ ಸಖತ್ತಾಗಿ ತುಂಬ ಸೂಪರಾಗಿದೆ. ಎದುರುಗಡೆಗೆ ನೀವು ನೋಡ್ತಾ ಇರೋ ಗುಡ್ಡ ಗುಡ್ಡ ಬೆಟ್ಟಗಳು ನೋಡ್ರಿ. ನಾವು ಬಂದಿರೋ ರೋಡ್ ಕೂಡ ಹೇಗೆ ಕಾಣ್ತಿದೆ ನೋಡ್ರಿ. ಸೊ ಎಷ್ಟು ತಳಗಿಂದ ನಾವು ಮೇಲ್ಗಡೆ ಬಂದಿದ್ದೀವಿ ಅಂತ ನೀವೇ ನೋಡ್ತಾ ಇದ್ದೀರಾ. ಇದಕ್ಕೆ nine hundred kandi ಅಂತಲೂ ಕೂಡ ಕರೀತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಅದ್ರಾಗೆ ಹಿಲ್ ಸ್ಟೇಷನಲ್ಲಿ ಮಂಜುಗಳು ಬಿದ್ದಿದ್ದಾವೆ, ಎಷ್ಟು ತುಂಬ ಸೂಪರಾಗಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಿದೆ ನೀವೇ ನೋಡ್ತಾ ಇದ್ದೀರಾ. ಕೇರಳ ತುಂಬ ಸುತ್ತಮುತ್ತ ಎಲ್ಲ ಚೆನ್ನಾಗಿ ಕಾಣ್ತಿದೆ. ಮತ್ತು ಇಲ್ಲಿ ಜೋಕಾಲಿ ಕೂಡ ಇದೆ, ನೀವು ಅದನ್ನು ಕೂಡ ಆಟ ಆಡ್ಬೋದು. ಯಾವ ರೀತಿ ಗ್ರೀನರಿ ಎಲ್ಲ ಬೆಳ್ಕೊಂಡಿದೆ. ಅಷ್ಟು ರೋಡನ್ನು ಹತ್ಕೊಂಡು ಮೇಲ್ಗಡೆ ಬರೋ ಬರ ಬಂದಮೇಲೆ ನಿಮಗೆ ಸಿಗೋವಂಥ ಈ ಪ್ಲೇಸಸ್ ನೋಡಿಬಿಟ್ವಿ ಅಂದರೆ ಇದು ತುಂಬ ಸು ತುಂಬ ಕಣ್ಣಿಗೆ ರೋಮಾಂಚನ ಅನಿಸುತ್ತೆ, ತುಂಬ ಸೂಪರ್ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ತುಂಬ ಏನಾದ್ರು ಗಾಡಿ ಕೊಡೋ ಚಾರ್ಜು ಮತ್ತು ಇದು ತುಂಬ ಕಾಸ್ಟ್ಲಿ ಆಗ್ಬೋದು, ಆದರೂ ಕೂಡ ಬಟ್ ತುಂಬ ಸೂಪರಾಗಿ ತುಂಬ ಚೆನ್ನಾಗಿದೆ.
ಇದು ಏಳು ಸಾವಿರದ ಮುನ್ನೂರ ಐವತ್ತು ಅಡಿ ಎತ್ತರದಲ್ಲಿದೆ. ಅಂದರೆ ಎರಡು ಸಾವಿರದ ನೂರು ಮೀಟ್ರಷ್ಟು ಎತ್ತರದಲ್ಲಿ ನಾವು ಬಂದಿದ್ದೀವಿ ಈ ಪ್ಲೇಸಸ್ ನೋಡೋಕ್ಕೆ. ನೋಡ್ರಿ, ಅಲ್ಲಿ ಜೋಕಾಲಿ ಆಡ್ತಿದ್ರೆ ನೋಡಿದ್ರೆ ಮೈ ರೋಮಾಂಚನ ಅನಿಸುತ್ತೆ. ಸೊ ಇದಿಷ್ಟು ಅಡಿ ಎತ್ತರದಲ್ಲಿರೋದ್ರಿಂದ ಅಲ್ಲಿ ಮೇಲೆ ಫುಲ್ ತಂಪಾಗಿರುತ್ತೆ. ಮತ್ತು ಮಳೆ ಬಂದರೂ ಕೂಡ ತುಂಬ ಜಿಟಿ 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 ಅಂತ ಮಳೆ ಅಂತೂ ಸುರಿತಾನೇ ಇರುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿ ತುಂಬ ರೋಮಾಂಚನವಾಗಿರುತ್ತೆ. ಸೊ ಈ WAYANADಲ್ಲಿ ನೋಡೋಕ್ಕೆ ಪ್ಲೇಸಸ್ಸು ಎಡಿಕಲ್ ಕೇವ್ಸು ಮತ್ತು ಫಾರೆಸ್ಟ್ ಏರಿಯಾ ಮತ್ತು ಸೊ ಸುಚಿನಾಡಿ ಡ್ಯಾಮ್ಸು, ಆ ಥರ ತುಂಬ ಪ್ಲೇಸಸ್ ಕೂಡ ಇದ್ದಾವೆ ನೋಡೋಕ್ಕೆ. WAYANADಲ್ಲಿ ನಾವು ಸ್ಟೇ ಆದ್ವಿ ಅಂದರೆ ಒಂದು ಎರಡು ಮೂರು ದಿನ ಕೂಡ ಬೇಕು. ಬೇರೆ ಬೇರೆ ಹತ್ರ ಹತ್ರ ಪ್ಲೇಸಸ್ ಕೂಡ ನಾವಿಲ್ಲಿ ನೋಡ್ಬೋದು. ಸೊ ನಾವು ಈ ಗ್ಲಾಸ್ ಬ್ರಿಡ್ಜಿಂದ ಈಗ ಹೊರಗೆ ಬರ್ತಾ ಇದ್ದೀವಿ. ನಾವು ಈ ಜೋಕಾಲಿ ಏನಾರು ಆಡಬೇಕು ಅಂದರೆ ಮತ್ತೆ ಇನ್ನೂರೈವತ್ತು ರೂಪಾಯಿ ಜೊತೆಗೆ ಮತ್ತೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಸೊ ಇದು ತುಂಬ ಈ ಇಲ್ಲಿಗೆ ಬರೋದು ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ತುಂಬ ಸೋವಿಯಲ್ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಆಗಿದೆ. ನಾವು ಈ ಈ ಪ್ಲೇಸಸ್ಸಿಗೆ ವಿಸಿಟ್ ಕೊಡ್ಬೋ ವಿಸಿಟ್ ಕೊಡಬಹುದು. ಸೊ ವಿಸಿಟ್ ಕೊಡೋದ್ರಿಂದ ನಮಗೆ ತುಂಬ ರೋಮಾಂಚನ ಅನಿಸುತ್ತೆ, ತುಂಬ ಕಣ್ಣಿಗೂ ತುಂಬ ತಂಪಾಗಿರುತ್ತೆ. ದೊಡ್ಡ ಆಮೇಲೆ ಫೋಟೋ ಕೂಡ ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ ಯಾವ ರೀತಿ ಬರ್ತಾಯಿದೆ ಫೋಟೋಸ್ ನೋಡಿರಿ, ಎಷ್ಟು ತುಂಬ ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವೇ ನೋಡ್ತಾ ನೀವೇ ನೋಡ್ತೀರಾ. ಪ್ರೀ ವೆಡ್ಡಿಂಗ್ ಫೋಟೋಶೂಟು ಯಾವುದು ಕೂಡ ನೀವು ಇಲ್ಲಿ ಬಂದು ಫೋಟೋಶೂಟ್ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿರಿ, ಈ ರೀತಿ ಹೊರಗಡೆ ಹೊರಗಡೆ ಬರ್ತಾಯಿದ್ವಿ. ನನ್ನ ಮಗಳು ಹೊರಗಡೆ ಬರೋಕ್ಕೆ ತುಂಬ ಅಳ್ತಿದ್ದಾಳೆ, ಯಾಕಂದರೆ ಅಲ್ಲಿ ನೋಡಿದರೆ ತಳಗಡೆ ಬೀಳ್ತೀವಿ ಅನ್ನೋ ಕಾರಣದಿಂದ ಅವಳು ಅಳ್ತಿದ್ದಾಳೆ. ಆದರೂ ಕೂಡ ಅವಳನ್ನ ಎತ್ಕೊಂಡು ಈಗ ನಾನು ಹೊರಗಡೆ ಕರ್ಕೊಂಡು ಬರ್ತಾಯಿದ್ದೀನಿ. ಸೊ ನಾವು ಇದೆಲ್ಲ ಇದೆಲ್ಲ ಆದಮೇಲೆ ಈ ಇನ್ನೂರೈವತ್ತು ರೂಪಾಯಿ ಕಾಸ್ಟ್ ಟಿಕೆಟಲ್ಲೇ ನಮಗೆ ಇನ್ನೂ ಒಂದು ನಾಲ್ಕೈದು ಪ್ಲೇ ಒಂದು ನಾಲ್ಕೈದು ಗೇಮ್ಗಳು ಇನ್ವಾಲ್ವ್ ಆಗಿದ್ದಾವೆ. ಸೊ ನಾವು ಆರ್ಚರಿ ಶೂಟಿಂಗ್ ಕೂಡ ಇಲ್ಲಿ ಮಾಡ್ಬೋದು. ಸೊ ಈ ಕಡೆಗೆಲ್ಲ ಕಾಮನ್ ಆರ್ಚರಿ ಶೂಟಿಂಗ್ ಎಲ್ಲ ನಮ್ಮ ಕಡೆ ಕರ್ನಾಟಕದಲ್ಲೆಲ್ಲ ಸ್ವಲ್ಪ ಇರೋದಿಲ್ಲ. ನೋಡಿರಿ, ಇಲ್ಲಿ ಆರ್ಚರಿ ಶೂಟಿಂಗಿಗಂತಲೇ ಒಂದು ಪ್ಲೇಸ್ ಇದು ಮಾಡಿದ್ದಾರೆ. ಅಲ್ಲಿ ಆರ್ಚರಿ ಶೂಟಿಂಗ್ ಇದೆ ಮತ್ತು ಗನ್ ಶೂಟಿಂಗ್ ಗನ್ ಶೂಟಿಂಗ್ ಕೂಡ ಇದೆ. ಫಸ್ಟ್ ಈ ಗನ್ ಶೂಟಿಂಗ್ ಹೋಗಬೇಕು ಅಂದರೆ ಮತ್ತೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡಬೇಕು. ಸೊ ಅಲ್ಲಿ ನೋಡಿರಿ, ಈ ರೀತಿ ಮೂರು ಬಾಟ್ಲಿ ಇಟ್ಟಿರ್ತಾರೆ. ಸೊ ಆ ಬಾಟ್ಲಿಗೆ ನಾವು ಗುರಿ ಇಟ್ಟು ಹೊಡಿಬೇಕು. ಇದಕ್ಕೆ ಗನ್ ಶೂಟಿಂಗ್ ಅಂತ, ಗನ್ ಶೂಟಿಂಗ್ ಪಾಯಿಂಟ್ ಅಂತಲೂ ಕೂಡ ಕರೀತಾರೆ. ನೋಡಿರಿ, ಈ ರೀತಿ ಬಾಟಲ್ಸ್ ಇಟ್ಟಿದ್ದಾರೆ. ಆ ಬಾಟಲ್ಸಿಗೆ ಗುರಿ ಇಟ್ಟು ನಾವು ಹೊಡಿಬೇಕು. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಪೇ ಮಾಡಬೇಕು. ಇದನ್ನು ತರಬೇಕು ಅಂದರೆ ಮುಂಚೆನೇ ಅಲ್ಲಿ ತಳಗಡೆಗೆ ಐವತ್ತು ರೂಪಾಯಿ ಟಿಕೆಟ್ನ ತೊಗೊಂಡು ಬರಬೇಕು, ಇಲ್ಲಿ ಮೇಲ್ಗಡೆ ಕೊಡೋದಿಲ್ಲ. ಸೊ ಅದಾದಮೇಲೆ ಆರ್ಚರಿ ಶೂಟಿಂಗ್ ನೋಡಿರಿ ಯಾವ ರೀತಿ ಮಾಡ್ತಾಯಿದ್ದೀವಿ ನೋಡಿರಿ, ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ದಾರೆ. ಸೊ ಈ ರೀತಿ ಅವರೇ ಒಂದು ಟಿಕೆಟಿಗೆ ಒಂದು ಒಂದು ರಿಫಿಲ್ ಕೊಡ್ತಾರೆ. ಸೊ ಅದನ್ನು ನಾವು ಈ ರೀತಿ ಶೂಟ್ ಈ ಥರ ಈ ರೀತಿ ಗುರಿ ಇಟ್ಬಿಟ್ಟು ಹೊಡಿಬೇಕು. ನೋಡಿರಿ, ಇದು ಒಂಥರ ಥ್ರಿಲ್ಲಿಂಗಾಗಿ ತುಂಬ ಚೆನ್ನಾಗಿರುತ್ತೆ ಗೇಮು. ಸೊ ನಾವು ಒಂದು ಟಿಕೆಟಿಗೆ ಒಂದೇ ಒಂದು ಕೊಡೋದು. ಸೊ ನಾವು ಬೇಕಂದರೆ ಮತ್ತೆ ಎಕ್ಸ್ಟ್ರಾ ದುಡ್ಡು ಕಟ್ಬಿಟ್ಟು ಮತ್ತೆ ಆಟ ಆಡಬೇಕು, ಆ ಮಾಡಬೇಕು ಅಂದರೆ ಮಾಡಬೇಕು. ಈ ಕಡೆಗೆಲ್ಲ ಇದೆಲ್ಲ ಸಿಗಲ್ಲ. ಸೊ ಆ ಕಡೆ ಕೇರಳ ಸೈಡೆಲ್ಲ ಈ archery shooting, archery point, archery ಇದೆಲ್ಲ ತುಂಬ ಕಾಮನ್ ಆಗಿರುತ್ತೆ. ನೋಡಿರಿ, ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕ್ರಿಕೆಟ್ ಕ್ರಿಕೆಟ್ ಕೂಡ ಆಡ್ಬೋದು, ಅದು ಇದೆ. ಆಮೇಲೆ ಫುಟ್ಬಾಲ್ ಪಾತ್ ಕೂಡ ಮಾಡಿದ್ದಾರೆ. ನೋಡಿರಿ, ಮೇಲ್ಗಡೆಗಿದೆ ಪ್ಲೇಸು, ಅಲ್ಲಿ ಯಾವ ರೀತಿ ಈ ಥರ ಈ ರೀತಿ ಎಲ್ಲ ಮಾಡಿದ್ದಾರೆ ನೀವೇ ನೋಡ್ತಾ ಇದ್ದೀರಾ. ಸೊ ನೋಡಿರಿ, ಒಬ್ರಿಗೆ ಒಂದು ಟಿಕೆಟ್ ಕೊಡ್ತಾಯಿದ್ದಾರೆ. ಸೊ ಒಂದು ನಾವು ನಮ್ಮ ಹತ್ರ ಇದ್ದಿದ್ದು ನಾಲ್ಕು ಟಿಕೆಟು. ಸೊ ಹಾಗಾಗಿ ಅವರು ಮೂರು ಮಾಡ್ತಿದ್ದಾರೆ. ಇನ್ನೊಂದು ನಾನು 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 ಆರ್ಚರಿ ಶೂಟಿಂಗ್ ನಾನೊಂದು ಮಾಡ್ತಾಯಿದ್ದೀನಿ. ಸೊ ನೋಡಿರಿ ಯಾವ ರೀತಿ ಗುರಿ ಇಟ್ಟು ಹೊಡಿತಾ ಇದ್ದಾರೆ, ನೀವೇ ನೋಡಿರಿ. ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳು ನಾನು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಬಟ್ ಆದರೆ ಚಿಲ್ಡ್ರನ್ಸಿಗೆ ಅಲೋವಿಲ್ಲ, ಓನ್ಲಿ ಅಡಲ್ಟ್ಸಿಗೆ ಮಾತ್ರ ಇದು ಅಲೋ ಅಲೋ ಇರೋದು. ನೋಡಿರಿ ಯಾವ ರೀತಿ ಇದೆ. WAYANAD ಅಂತೂ ನೋಡೋಕ್ಕೆ ತುಂಬ ಸೂಪರಾಗಿದೆ. ಕೇರಳ ಯಾವ ಪ್ಲೇಸಸ್ಸಿಗೆ ಹೋದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಪ್ಲೇಸಸ್ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಮಕ್ಕಳಿಗೆ ಜಾರಬಂಡಿ, ಜೋಕಾಲಿ ಎಲ್ಲ ಕೂಡ ಮಾಡಿದ್ದಾರೆ. ನೀವು ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಈ ಪ್ಲೇಸಸ್ ಮಾತ್ರ ಮಿಸ್ ಮಾಡ್ಕೊಳ್ಬೇಡ್ರಿ. ನೀವು ಯಾವಾಗಾರ ಕೇರಳ ಸೈಡ್ ಹೋದ್ವಿ ಅಂದರೆ ಈ ಪ್ಲೇಸಸ್ ಮಿಸ್ ಮಾಡ್ಕೋಬೇಡಿ. ಸೊ ದಯವಿಟ್ಟು ಈ ಪ್ಲೇಸಿಗೆ ಹೋಗಿ ಬರ್ರಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿರಿ ಯಾವ ರೀತಿ ಶೂಟಿಂಗ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನೀವು ನೋಡಿರಿ ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಇಲ್ಲಿ ಜಾರಬಂಡಿ ನೋಡಿರಿ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಸೊ ಜಾ ಮಳೇಲಿ ನೆಂದಿದೆ, ಆದರೂ ಕೂಡ ನಾನು ಆಟ ಆಡಬೇಕು ಅಂತಿದ್ದಾಳೆ. ನೋಡಿರಿ ಈ ಥರ ರೋಲರ್ ಕೋಸ್ಟರು ಎಲ್ಲ ಕೂಡ ಇದೆ. ಆಮೇಲೆ ನಾವು ಕ್ರಿಕೆಟ್ ಕೂಡ ಆಡ್ಬೋದು. ಕ್ರಿಕೆಟ್ ಸ್ಟೇ ಸಣ್ಣದಾಗಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರನೂ ಇದೆ. ಸೊ ಆ ಥರ ರೆಸ್ಟ್ ತೊಗೊಳಕ್ಕೆ ಮನೆ, ವಾಶ್ರೂಮ್ ಎಲ್ಲ ಕೂಡ ಇಲ್ಲಿ ಇನ್ವಾಲ್ವ್ ಆಗಿದೆ. ಸೊ ಇಲ್ಲಿ ಹೋದರೆ ಅಂದರೆ WAYANADಗೆ ಏನಿಲ್ಲ ಅಂದರೂ ಒಂದು ಎರಡು ಮೂರು ದಿನ ನೀವು ಇಲ್ಲಿ ಸ್ಪೆಂಡ್ ಮಾಡ್ಬೋದು ಟೈಮ್ನ. ಸೊ ನಾವು ವಾಪಸ್ ಹೋಗ್ಬೇಕಾದ್ರೆ ತುಂಬ ಮಳೆ ಸುರಿತಾ ಇತ್ತು, ಹಾಗಾಗಿ ಪ್ಲೇಸ್ ತುಂಬ ಇದಾಯಿತು. ಸೊ ಇದಾದಮೇಲೆ ಇಲ್ಲಿ ಮೇನ್ ಇನ್ನೊಂದು ಏನು ಅಂತಂದರೆ ಸ್ಕೈ ವಾಕಲ್ಲಿ ಸಿಗುತ್ತೆ. ಸೊ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ನಿಮಗೆ ಲ ವಯರ್ ಎಳೆದ್ಬಿಟ್ಟು ಅಲ್ಲಿ ಕಬ್ಬಿಣದಿಂದ ಇದನ್ನು ಮಾಡಿರ್ತಾರೆ. ಸೊ ಅದಕ್ಕೆ ಜಿಪ್ ಲೈನ್ ಅಂತ ಕರೀತಾರೆ. ನೀವು ಅದನ್ನು ಕೂಡ ಮಾಡ್ಬೋದು. ಅದು ಟೂ ಹಂಡ್ರೆಡ್ ರುಪೀಸ್ ಮತ್ತು ಅದಕ್ಕೆ ಎಕ್ಸ್ಟ್ರಾ ಫೀಸ್ ಕೊಟ್ಬಿಟ್ಟು ನಾವು ಬೇಕಂದರೆ ಜಿಪ್ ಲೈನು, ಜಿಪ್ ಅದರಲ್ಲಿ ಸೈಕಲ್ ಹೊಡಿಯೋದು ಎಲ್ಲನೂ ಕೂಡ ನಿಮಗೆ ಇಲ್ಲಿ ಇನ್ವಾಲ್ವ್ ಆಗಿದೆ. ನಾವು ಬರ್ತಾ ತುಂಬ ಮಳೆ ಸುರಿತಿತ್ತು, ಹಾಗಾಗಿ ನಾವು ಅದಕ್ಕೆ ಅದರಲ್ಲೆಲ್ಲ ನಾವು ಇನ್ವಾಲ್ವ್ ಆಗಲಿಲ್ಲ. ಸೊ ನೋಡಿರಿ ಆ ಮಳೆ ಬರ್ತಿರೋ ಕಾರಣ ನೀರು ಹೆಂಗೆ ಹರಿತದೆ ನೋಡ್ರಿ. ಆ ರೋಡಲ್ಲಿ ಮತ್ತೆ ನಾವು ವಾಪಸ್ ಬರಬೇಕು. ಆಫ್ ರೋಡಲ್ಲಿ ನಿಮಗೆ ಹೇಳಿದ್ನಲ್ಲ, ಹೋಗಬೇಕಾದ್ರೆ ಯಾವ ರೋಡಲ್ಲಿ ಹೋಗಿದ್ವೋ ಬರಬೇಕಾದ್ರು ಅದೇ ರೋಡಲ್ಲೇ ಮತ್ತೆ ವಾಪಸ್ ಬರಬೇಕು. ಸೊ ಮಳೆ ಬರ್ತಿರೋ ಕಾರಣ ನೀರು ತುಂಬ ನೀರು ಬೆಟ್ಟದಿಂದ ಹೆಂಗೆ ಹರಿತಾ ಇದೆ ನೋಡಿರಿ. ಇಲ್ಲೇ ಪಕ್ಕದಲ್ಲೇ ಫಾಲ್ಸ್ ಇದೆ, ಹಾಗಾಗಿ ಸೊ ಅದೇ ರೋಡಲ್ಲೇ ನಾವು ಮೇಲೆ ಹೋಗ್ತಿರೋ ಕಾರಣ ನೀರು ತುಂಬಾ ಈ ಥರ ಈ ರೀತಿ ಹರಿತಾ ಇದೆ. ನೀವು ಕೂಡ ಈ ಪ್ಲೇಸಸ್ಸಿಗೆ ಹೋಗಿರಿ, ವಿಸಿಟ್ ವಿಸಿಟ್ ಕೊಡಿರಿ. ಜಿಪ್ ಸೈಕಲ್ ಅಂತ ಜಿಪ್ ಲೈನ್ ಮತ್ತು ಜಿಪ್ ಸೈಕಲಿಗೆ ಕೂಡ ಇನ್ ಹೋಗಿ ಬರ್ರಿ. ಬರ್ತಾ ಅದು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿರಿ ಹೀಗೆ ರೋಡು ಈಗ ಚೆನ್ನಾಗಿದೆ ಅಂತ ಅಂದ್ಕೊತೀವಿ, ಬಟ್ ಹೋಗಬೇಕಾದ್ರೆ ನೋಡಿದ್ರಲ್ಲ ಹೇಗಿತ್ತು ರೋಡು, ತುಂಬ ಭಯಂಕರವಾಗಿತ್ತು. ಸೊ ನೀವು ಕೂಡ WAYANADಗೆ ಬಂದಾಗ ಈ ಪ್ಲೇಸಿಗೆ ವಿಸಿಟ್ ಕೊಡಿರಿ. ಸೊ ನೋಡ ಅದು ಬರ್ತಾನೆ ಮತ್ತೆ ನಿಮಗೆ ಬೇರೆ ಬೇರೆ ಪ್ಲೇಸ್, ಬೇರೆ ಬೇರೆ ಪಾಯಿಂಟ್ ಕೂಡ ಇದ್ದಾವೆ. ಸೊ ಆ ಪಾಯಿಂಟಲ್ಲೂ ನೀವು ಜಿಪ್ ಸೈಕಲು, ಜಿಪ್ ಲೈನು ಮತ್ತು ಸ್ವಿಂಗ್ಸು ಎಲ್ಲನೂ ಇದೆ. ಬರ್ತಾ ನೀವು ಅಲ್ಲಿ ಹೋಗಿ ಎಂಟ್ರೆನ್ಸಲ್ಲಿ ನೀವು ವಿಸಿಟ್ ಕೊಡೋಕೆ ಹೋಗಬೇಡ್ರಿ. ಸೊ ಇದರಲ್ಲಿ ಫಸ್ಟ್ ಬರ್ರಿ. ಅದ್ರ ಹಾಗಾಗಿ ಇಲ್ಲಿ ಹಂಡ್ರೆಡ್ ರುಪೀಸ್ ಫೀಸ್ ಇದೆ. ಅಲ್ಲೆಲ್ಲ ಕಪಲ್ಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತಾರೆ, ಅಥವಾ ಟೂ ಟೂ ಫಿಫ್ಟಿ ಒಬ್ಬರಿಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಇಲ್ಲೇ ಬಂದುಬಿಟ್ಟು ಹೋಗ್ರಿ, ಇಲ್ಲಿ ಬರೀ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಇದೆ. ಸೊ ನೋಡಿರಿ ಈ ಥರ ಗಾಡಿ ಬಂದುಬಿಟ್ಟು ನಮ್ಮ ಮತ್ತೆ ನಮ್ಮ ಕಾರ್ ಹತ್ರ ನಮ್ಮನ್ನು ಬಿಟ್ಬಿಟ್ಟು ಹೋಗಿ ಹೋಗ್ತದೆ. ಸೊ ನೀವು ಅಲ್ಲಿ ಅದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜನ್ನ ನೀವು ಕೊಡಬೇಕು. ಸೊ ಈ ಚಾನಲ್ನ.